ಆ?
ಇದು ಎಷ್ಟೊತ್ತಿಗೆ ಹೊಡ್ಕೊಂಡು ಹೋಗ್ತೇಳಿ.
ಹ್ಮ್.
ಒಂದು ಬಸ್ಸಿನ ಕತೆ.
ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಅರಬೈಲ್ ಗುಡ್ಡ ಕುಸಿತದ ಪರಿಣಾಮದಿಂದಾಗಿ ನಿನ್ನೆ ದಿನ ಅಂದ್ರೆ ಗುರುವಾರ ಸಂಜೆ ಐದು ಗಂಟೆಯಿಂದ ಕಾರವಾರಕ್ಕೆ ಹೋಗ್ಬೇಕಾದಂತಹ ಬಸ್ಸು ಈ ಅರಬೈಲ್ ಘಟ್ಟ ಪ್ರದೇಶದಲ್ಲಿ ಸಿಲುಕಿಕೊಂಡಿತ್ತು. ಸುಮಾರು ಇಪ್ಪತ್ತಕ್ಕೂ ಅಧಿಕ ಪ್ರಯಾಣಿಕರು ಇದರಲ್ಲಿ ಪ್ರಯಾಣಿಸ್ತಿದ್ರು. ರಾತ್ರಿ ಇಡೀ ಅರಬೈಲ್ನಲ್ಲಿ ಸಮಯವನ್ನ ಕಳೆದಿದ್ದಾರೆ. ಬಹಳಷ್ಟು ಮಹಿಳೆಯರಿದ್ದಾರೆ, ಮಕ್ಕಳಿದ್ದಾರೆ ಮತ್ತು ಆಸ್ಪತ್ರೆಗೆ ಹೋಗುವಂತಹ ರೋಗಿಗಳು, ತಪಾಸಣೆಗೆ ಹೋಗಿ ಬಂದಂತವರು ಇದ್ದಾರೆ, ಹಿರಿಯರು ಇದ್ದಾರೆ. ಬಹಳಷ್ಟು ಸಮಯದಿಂದ ಬಸ್ನಲ್ಲಿದ್ದಂತಹ ಪ್ರಯಾಣಿಕರನ್ನ ಸುರಕ್ಷಿತವಾಗಿ, ಇಂತಹ ಭಾರಿ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ, ಗುಡ್ಡ ಕುಸಿತ ಆಗಿದೆ, ರೋಡ್ ಸಹ ಕಟ್ಟಾಗಿದೆ, ತುಂಬಾ ಅಪಾಯ ಪರಿಸ್ಥಿತಿಯಲ್ಲಿ ಇಲ್ಲೇ ಉಳಿಬೇಕಾದಂತ ಪರಿಸ್ಥಿತಿ. ಒಂದೆಡೆ ನೀರು ತುಂಬಿಕೊಂಡಿದೆ, ಇನ್ನೊಂದೆಡೆ ಗುಡ್ಡ ಕುಸಿತ ಆಗಿದೆ, ಮಧ್ಯದಲ್ಲಿ ಇಷ್ಟು ಪ್ರಯಾಣಿಕರು ಸಿಲುಕಿಕೊಂಡಿದ್ರು.
ಸೇರಿಸಿದಂತ ಎಲ್ಲ ಸಿಬ್ಬಂದಿಗಳಿಗೂ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ ಸರ್.
ನಿಮ್ ಕಂಟ್ರೋಲ್ ಅವರು ಅಲ್ಲಿ ಕುಂತ ಹೇಳ್ತಾರೆ, ಅವ್ರಿಗೆ ಇಲ್ಲಿ ಸಿಚುವೇಶನ್ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಈಗ ನಾನು ಈಗ ಬಸ್ ಬರಕ್ ಆಗೋದಿಲ್ಲ ಅಂತ ಈಗ ಒಮ್ನಿಯವರಿಗೆ ಈಗ ವಿಷ್ಣು ಹತ್ರ ಮಾತಾಡ್ತಾ ಇದ್ದೆ. ವಿಷ್ಣು ಕಳಿಸ್ಕೊಟ್ಟು ವೆಹಿಕಲ್ ನನಗೆ ಅಲ್ಲಿ ಕೇಳಿದ್ರೆ, ನಾನು ಹೆಣ್ಮಕ್ಳಿಗೆ ಕೇಳಿದೆ, ಮೂರ್ ಜನ ಇದ್ದಾರೆ ಅಂತ. ನಾನು ಮೂರ್ ಜನ ತಗೊಂಡೋದ್ರೆ ಬಾಕಿ ಮಾತಾಡ್ತಾ ಇದ್ದೆ ಅವನಿಗೆ.
ಸರ್, ನಾವು ಡ್ಯೂಟಿಗೆ ಬರೋರು, ಕಾಯಂ ಇದೇ ಬಸ್ ತಿರುಗಾಡೋರು.
ವಿಷ್ಣು ಹೋಗಿ ಅವ್ರ ಪ್ಯಾಸೆಂಜರ್ ಒಂದ್ ಸರ್ವೆ ವ್ಯವಸ್ಥೆ ಮಾಡು.
ಅಂತ ತಿಳ್ಕೊಂಡು ನಾನು ಮಾತಾಡ್ತಿದ್ದೆ.
ಸಿಕ್ಕಾಪಟ್ಟೆ ತೊಂದರೆ ಬಿಡ್ತು.
ಅದಕ್ಕೆ ನೀವು ಬಂದು ಹೇಳಿದ್ರು.
ರಾತ್ರಿ ಊಟಕ್ಕೆಲ್ಲ ಸ್ವಲ್ಪ ಪರದಾಡಿದ್ವಿ.
ಹಾ,
ಈ ಬೆಳಗಿನ ಇಲ್ಲಿವರೆಗೆ ಮನೆಗೆ ಯಾವ ಸುದ್ದಿ ಮುಟ್ಲಿಲ್ಲ ನಾವು.
ನಾವು ನಾವು ಅಲ್ಲೇ ಇದ್ವಿ, ನಾವು ಏನಾರ ಮಾಡುವ ಅಂತ ಹೇಳಿ ನೋಡಿದ್ವಿ.
ಮನೆಗೂ ಸುದ್ದಿ ಮುಟ್ಸಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಮತ್ತು ನಿಮ್ಮ ಮೇಲೆ ನಮ್ಗೆ ತಂದು ಮುಟ್ಸೋಕ್ಕೆ ಧನ್ಯವಾದಗಳು.
ನಮ್ಗೆ ಏನಂತ ಹೇಳಿದ್ರೆ ಗುಡ್ಡ ಕುಸ್ತಿದಲ್ಲ
ಅದು ಯಾರು ಜವಾಬ್ದಾರಿ, ಯಾಕಂದ್ರೆ ರಿಸ್ಕ್ ಅದು.
ಹೇಳಿ, thank you.
ಸರ್, ನಾವು ನಿನ್ನೆ ಹುಬ್ಳಿಗೆ ಅಂತ ಹೊರಟಿದ್ವಿ.
ಇಲ್ಲೇ ಅವ್ರಿಗೆ ಕೇಳಿದೆ ನೋಡ್ರಿ.
ಮೂರು ಗಂಟೆಯಿಂದ ರಿಟರ್ನ್ ಬಂದ್ ಬರ್ತಾ ಇದ್ವಿ. ಐದು ಗಂಟೆ ಸುಮಾರು ಇಲ್ಲಿ ಅರಬೈಲ್ ಘಾಟದಲ್ಲಿ ಆ, ತುಂಬಾ ಪ್ರಾಬ್ಲಮ್ ಆಯ್ತು. ಗ- ಮರ ಬಿದ್ಕೊಂಡು ಗುಡ್ಡ ಬಿದ್ದು ತುಂಬಾ ಪ್ರಾಬ್ಲಮ್ ಆಯ್ತು. ಒಂದು ರಾತ್ರಿ ಪೂರ್ತಿ ಬಸ್ಸಲ್ಲೇ ಕಾಲ ಕಳೆದಿದೀವಿ. ಮತ್ತೆ ಹಾಗೆ ಅಲ್ಲಿ ಹೋಟೆಲ್ ಅಲ್ಲೂ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ನಮ್ಮ ಡ್ರೈವರ್, ಕಂಡಕ್ಟರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಮತ್ತೆ ಈಗ ಬೆಳಿಗ್ಗೆನು ಆರು ಮುಕ್ಕಾಲಷ್ಟೊತ್ತಿಗೆ ನಾವು ಹೊರಟಿದ್ವಿ ರಿಟರ್ನ್ ಯಲ್ಲಾಪುರಕ್ಕೆ ಹೋಗಿ ಮತ್ತೆ ಸಿರ್ಸಿಗೆ ಬರ್ಬೇಕು ಅಂತೇಳಿ. ಆಮೇಲೆ ಅಲ್ಲಿ ಮತ್ತೆ ಗುಡ್ಡ ಕುಸಿದಾಗಿದ್ದಕ್ಕೆ ಮೂರ್ನಾಲ್ಕು ಟ್ರಿಪ್ ಈಗ ಹಿಂದೆ ಮುಂದೆ ಓಡಾಡ್ಕೊಂಡು, ಆಮೇಲೆ ಈಗ ನಮ್ ಕರಾವಳಿ ಮುಂಜಾವು ಪೊಲೀಸರು ಎಲ್ಲ ಬಂದ್ಕೊಂಡು ಈಗ ರೋಡ್ ಎಲ್ಲ ಕ್ಲಿಯರ್ ಮಾಡಿ ನಮ್ಗೆ ಬಿಟ್ಟಿದ್ದಾರೆ. ಆದ್ರೆ ನಾವು ಬಂದಿದ್ದು ತುಂಬಾ ಆ, ಆಶ್ಚರ್ಯ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಗಲ್ಲಿ ತುಂಬಾ ಗುಡ್ಡ ಕುಸಿದು ಬಸ್ ಪಾಸ್ ಆಗೋ ರೀತಿನೆಲ್ಲ ಇಲ್ಲಾಗಿತ್ತು. ಆ ತರ ಆದ್ರೂನು ಅವರು ನಮ್ಗೆ ಹೋಗ್ಲಿಕ್ಕೆ ಸಪೋರ್ಟ್ ಮಾಡಿ ಬಸ್ ಅನ್ನ ಮುಂದೆ ಕಳಿಸಿದ್ದಾರೆ. ನಾವು ನೇರವಾಗಿ ಕಾರವಾರಕ್ಕೆ ಹೋಗಿ ತಲುಪ್ತೀವಿ ಅಂತ ನಮ್ಮ ಆಸೆ.